ಹಲೋ ಫ್ರೆಂಡ್ಸ್, ಹಾಯ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. Welcome back to our channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾ ರೊಟೀನ್ ರಾತ್ರಿ ಎಂಟೂವರೆ ಆಗ್ತಾಯಿದೆ ಇವಾಗ. ಇಷ್ಟೊತ್ತು ಅಡುಗೆ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಅಡುಗೆ ಅಂತೂ ಆಯಿತು. ಏನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಬೆಳಗ್ಗೆಯಿಂದ ಕೆಲಸ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಏನಾದರೂ ಒಂದು ಕೆಲಸ ಇದ್ದೇ ಇರ್ತೈತೆ ಮನೆ ಅಂದಮೇಲೆ. ಅದಕ್ಕೋಸ್ಕರ ಬೆಳಗ್ಗೆಯಿಂದ ಬ್ಲಾಗ್ಗೆ ಸ್ಟಾರ್ಟ್ ಮಾಡಿಲ್ಲ, ಅದಕ್ಕೋಸ್ಕರ ಇವಾಗೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ನೋಡಿ. ಅಡುಗೆ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ ಆಫ್ ಆಲು ಬೇಳೆ ಮಾಡಿದ್ದೀನಿ ನೋಡಿ. ಮೈಸೂರು ಬೇಳೆ ಅಂತಾರಲ್ಲ, ಮಸೂರು ದಾಲ್, ಮೊಸರು ದಾಲ್ ಮಾಡಿದ್ದೀನಿ ನೋಡಿ, ಇವಾಗ ಜಸ್ಟ್ ಮಾಡಿದ್ದು. ಮತ್ತು ಇಲ್ಲಿ ರೈಸ್ ಮಾಡಿದ್ದೀನಿ. ಬಾ ಫುಲ್ ಬಿಸಿ ಇದೆ. ಓಕೆ, ರೈಸ್ ಮಾಡಿದ್ದೀನಿ. ಇಲ್ಲಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ ನೋಡಿ. ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಬೆಂಡೆಕಾಯಿ ಪಲ್ಯದಲ್ಲಿ ರೊಟ್ಟಿ ಇಲ್ಲ ನೋಡಿ ಫ್ರೆಂಡ್ಸ್, ರೊಟ್ಟಿ ಮಾಡಿಲ್ಲ, ಚಪಾತಿನೂ ಮಾಡಿಲ್ಲ. ಯಾಕಂದರೆ ರೇಷನ್ ಖಾಲಿ ಆಗಿಬಿಟ್ಟೈತೆ ಫ್ರೆಂಡ್ಸ್ ನಮ್ಮ ಮನೆಗೆ. ತೊಗೊಂಡು ಬರಬೇಕು ನಾಳೆ ಹೋಗಿ. ನಿನ್ನೆ ನಮ್ಮ ಹಸ್ಬೆಂಡ್ ಮನೆಗಿದ್ದರು, ಬಟ್ ಸಂಡೇ ಇರುತ್ತಲ್ವ, ಸಂಡೇ ದಿನ ನಮ್ಮ ಊರಲ್ಲಿ ಎಲ್ಲ ಅಂಗಡಿಗಳು ಬಂದಿರ್ತೈತೆ, ಕಿರಾಣಿ ಶಾಪ್ ಎಲ್ಲ. ನೋಡಿ, ನಾಳೆ ಹೋಗಿ ರೇಷನ್ ತೊಗೊಂಡು ಬಂದುಬಿಡ್ತೀವಿ ನೋಡಿ. ಇವಾಗೇ ಅಡುಗೆ ಅಂತೂ ಆಗಿದೆ ಫ್ರೆಂಡ್ಸ್. ಎಷ್ಟು ಸೆಕೆ ಸೆಕೆ ಆಗ್ಬಿಡ್ತೈತೆ ಫ್ರೆಂಡ್ಸ್, ತುಂಬ ಸೆಕೆ. ಒಳಗೆ ಕುಂದ್ರಕ್ಕೆ ಮನಸ್ಸಾಗಲ್ಲ ನನಗಂತೂ. ಮನೆಯಲ್ಲಿ ಹೊರಗಡೆ ಹೋಗಿ ಕುಂದ್ರಬೇಕನ್ಸುತ್ತೆ. ಗಾಳಿ ಚೆನ್ನಾಗಿ ಬಿಡುತ್ತೆ ನೋಡಿ ಹೊರಗಡೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಕೂತ್ಕೊಳ್ಳೋಣ ಬನ್ನಿ. ತುಂಬ ಸೆಕೆ ಆಗ್ತಾಯಿದೆ ಫ್ರೆಂಡ್ಸ್. ಇಲ್ಲ ನಮ್ಮ ಹಸ್ಬೆಂಡ್ ಬಂದಿಲ್ಲ, ಬರ್ತಾರೆ ಇವಾಗ. ಬಂದರೆ ಕೆಲವೊಮ್ಮೆ ಜಲ್ದಿನೇ ಬಂದ್ಬಿಡ್ತಾರೆ, ಇಲ್ಲ ಅಂದರೆ ಲೇಟಾಗಿ ಬರ್ತಾರೆ. ಅಪ್ಪ ಎಷ್ಟು ತಣ್ಣಗಿದೆ ನೋಡಿ ಹೊರಗಡೆ, ಹುಡುಗರು ಆಡ್ತಾ ಇದ್ದಾರೆ. ಹೊರಗಡೆ ಬಂದಿದ್ದೀನಿ. ಇಲ್ಲಿ ನಮ್ಮ ಅರಿಂಶ ಆಡ್ತಾ ಇದ್ದಾಳೆ, ನಮ್ಮ ಫೈಜಾನ್ ಆಡ್ತಾ ಇದ್ದಾನೆ, ಅಫ್ನಾನು ಅಲ್ಲಿದ್ದಾನೆ ನೋಡಿ. ಏನು ಮಾಡ್ತಾ ಇದ್ದೀರಾ? ಬಾಲ್ ಆಟ ಆಡ್ತಾ ಇದ್ದೀರಾ? ಇಲ್ಲಿ ನೋಡಿ ನಮ್ಮ ಅಫ್ನಾನ್ ಅಜ ಬೇಟ ನೋಡಿ ಫ್ರೆಂಡ್ಸ್, ಕಾಣಿಸಲ್ಲ, ಕತ್ಲ ಇದೆ. ಇಲ್ಲಿ ನೋಡಿ ನಮ್ಮ ಅಫು ಅತ್ರಂಗಿ ಆಗ್ಬಿಟ್ಟಿದ್ದಾನೆ ಇವತ್ತು. ಅಫು ನೋಡಿ ಫ್ರೆಂಡ್ಸ್, ಚಶ್ಮಾ ಕಂಡ್ಬಿಡ್ಬೇಡಿ ಮತ್ತೆ ಯಾರು. ನೋಡಿ ನನ್ನ ಮಗ ಹೆಂಗ್ ಕಾಣಿಸ್ತಾ ಇದ್ದಾನೆ. ಯಾ ಹೀರೋ ಹೀರೋ ಬನ್ಗ. ಹಾ ಅಫು ಜಸ್ಟ್ ಡಸ್ಟ್ ಹೋಗ್ಬಾರ್ದು ಅಂತ ಹೇಳಿ ಕಣ್ಣಾಗ ಚಶ್ಮಾ ಹಾಕೊಂಡಿದ್ದಾನೆ ನೋಡಿಪ್ಪ ನಮ್ಮ ಮಗ. ನೋಡಿ ಫ್ರೆಂಡ್ಸ್ ಹೇಗೆ ಕಾಣಿಸ್ತಾ ಇದ್ದಾನೆ ನಮ್ಮ ಅಫ್ನಾನ್ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಹಾಕಿ, ಓಕೆನಾ?
अच्छा लग रहा है. ಆದರೂ ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ಲ. ಎಲ್ಲಿ ಕಸ ಹೋಗಲ್ಲೇನು? ಬೆರಳೆ ಹೋಗಲ್ಲಲ್ಲ. ऐसा चश्मा पहना तो मस्त लग रहा है आपको फिर भी. ಮಾಶಾಲ್ಲ ಮಾಶಾಲ್ಲ. ಇಲ್ಲಿ ನೋಡ್ರಿ, ಇವ್ರದ್ದು ಆಟ ಚಾಲು ಐತಿ ಇಲ್ಲಿ. ನಮ್ಮ ರಿಮ್ಶಾ ನೋಡಿ ಬಾಲ್ ಆಟ ಆಡ್ತಾ ಇದ್ದಾರೆ. ಊಟ ಅಂದ್ರೆ ಆಯಿತು ಫ್ರೆಂಡ್ಸ್, ಇವಾಗ ರಾತ್ರಿ ಊಟ ಆಯಿತು. ಇವಾಗ ನಮ್ಮ ಅಪ್ಪುಗೆ ಮತ್ತು ಫೈಜಾನ್ಗೆ ಊಟ ಮಾಡಿಸಿದೆ. ಮಲ್ಕೊಂಡ್ಬಿಟ್ಟಿದ್ದಾರೆ ನೋಡ್ರಿ, ಅವ್ರ ಪಪ್ಪನ ವೇಟ್ ಮಾಡ್ತಾ ಇದ್ದಾರೆ ಅವರು. ಅವ್ರ ಪಪ್ಪ ಏನೋ ತೊಗೊಂಡು ಬರ್ತೀನಂತ ಹೇಳಿದ್ದಾರೆ ಫ್ರೆಂಡ್ಸ್, ಫೋನ್ ಮಾಡಿದರು. ಅದಕ್ಕೋಸ್ಕರ ಅವ್ರ ಪಪ್ಪನ ವೇಟ್ ಮಾಡ್ತಾ ಇದ್ದಾರೆ. ಊಟ ಮಾಡ್ಕೊಳ್ಳಿ ಅಂದರೆ ಇಲ್ಲ ಪಪ್ಪ ಬಂದಿದ್ದು ಊಟ ಮಾಡ್ತೀನಿ ಅಂತ ಅಂದರು. ಆದ್ರೇನು ನಿದ್ದೆ ಹತ್ಬಿಟ್ಟಿದ್ದಲ್ಲ ಫ್ರೆಂಡ್ಸ್ ಅವ್ರಿಗೆ, ಹಂಗೆ ಎಬ್ಬಿಸಿ ಊಟ ಮಾಡಿಸಿ ಊಟ ಮಾಡಿಸಿ ಇವಾಗ ಮತ್ತೆ ಮಲಸಿದೆ, ಹಾಸಿಗೆಲ್ಲ ಹಾಕಿದೆ. ಮತ್ತು ಇಲ್ಲಿ ನಮ್ಮ ರಿಮ್ಶಾ ಊಟ ಮಾಡ್ತಾ ಇದ್ದಾಳೆ. ಮತ್ತು ನೋಡಿರಿ, ಇದುವರೆಗೆ ಇನ್ನೂ ಹತ್ತು ಇವಾಗ ಹತ್ತುವರೆ ಆಗಿದೆ ಫ್ರೆಂಡ್ಸ್. ಇನ್ನುವರೆಗೆ ನಮ್ಮ ಹಸ್ಬೆಂಡೇ ಬಂದಿಲ್ಲ ಕೆಲಸದಿಂದ. ಕೆಲವೊಮ್ಮೆ ಎಂಟು ಗಂಟೆಗೆ ಬಂದುಬಿಡ್ತಾರೆ, ಕೆಲವೊಮ್ಮೆ ಹತ್ತು ಗಂಟೆ, ಕೆಲವೊಮ್ಮೆ ಹನ್ನೆರಡು ಗಂಟೆಗೆ, ಆ ಥರ ಸ್ವಲ್ಪ ಕೆಲಸಗಳು ಜಾಸ್ತಿ ಇದಾವೆ ಅವರಿಗೆ. ಅದರಿಂದಾಗಿ ಸ್ವಲ್ಪ ಲೇಟಾಗಿಯೇ ಬರ್ತಾ ಇದ್ದಾರೆ. ನೋಡಿರಿ, ಇವಾಗ ಮಕ್ಕಳಂತರೂ ಮಲ್ಕೊಂಡಿದ್ದಾರೆ ಇವಾಗೆ. ಮತ್ತು ಇವತ್ತಿನ ವ್ಲಾಗು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತು ನಾಳೆಯಿಂದ ನಾಳೆ ವ್ಲಾಗ್ನು ಇದ್ರಾಗೆ ಜಾಯಿನ್ ಮಾಡಿ ನಾನು ಹಾಕ್ತೀನಿ. Okay okay good night friends, ಮತ್ತು ಬೆಳಗ್ಗೆ ಸಿಗೋಣ. Good morning friends. ನೋಡಿ, ನಿನ್ನೆ ರಾತ್ರಿಯ ವ್ಲಾಗು ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಎದ್ದು ಎದ್ದು ಅಂತ ಒಂದು ತಾಸು ಆಯಿತು ಫ್ರೆಂಡ್ಸ್. ಎಲ್ಲರಿಗೂ good morning first of all. ಎದ್ದು ಒಂದು ತಾಸು ಆಯಿತು. ಇವಾಗ ನಾನು ಹೊರಗಡೆ ಎಲ್ಲ ಕಸ ಬಳಿದು, ಮನೆಯಲ್ಲಿ ಕಸ ಬಳಿದು ಎಲ್ಲ ಆಯಿತು. ಮತ್ತು ಫ್ರೆಶ್ ಅಪ್ಪೂ ಆದೆ ಫ್ರೆಂಡ್ಸ್. ಇವಾಗ ನಾಷ್ಟ ರೆಡಿ ಮಾಡ್ತಾಯಿದ್ದೆ. ಏನು ನಾಷ್ಟ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ನೋಡಿ. ನೋಡಿ ಫ್ರೆಂಡ್ಸ್, ಹೂಕೋಸು ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಹೂಕೋಸು ಪಲ್ಯ ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮಸೂರು ದಾಲ್ ತೊಳೆದಿಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ, ಸ್ವಲ್ಪ ನೆನಿಲಿ ಅಂತ ಹೇಳಿಬಿಟ್ಟು. ಮತ್ತು ಇಲ್ಲಿ ನೋಡಿ ಹಿಟ್ಟು, ಗೋಧಿ ಹಿಟ್ಟು ತರಿಸಿದ್ದೀನಿ. ಮತ್ತು ಇಲ್ಲಿ ನೋಡಿ ಎಣ್ಣೆ ತರಿಸಿದ್ದೀನಿ. ಇವಾಗ ತೊಗೊಂಡು ಬಂದು ಕೊಟ್ಟಿದ್ದಾನೆ ನಮ್ಮ ಫೈಜಾನು. ನಮ್ಮ ಓಣಲಿ ಅಂಗಡಿಯಲ್ಲಿ ಸಿಗುತ್ತಲ್ಲ ಫ್ರೆಂಡ್ಸ್, ಅರ್ಜೆಂಟಿಗೋಸ್ಕರ ಇಷ್ಟು ತರಿಸಿದ್ದೀನಿ. ಇವಾಗ ಚಪಾತಿ ಮತ್ತು ಹೂಕೋಸು ಪಲ್ಯ ಮಾಡಬೇಕಂತ ಇದ್ದೀನಿ. ಓಕೆ, ಇವಾಗ ಫಟಾಫಟ್ ಚಪಾತಿ ಪಲ್ಯ ಮಾಡ್ಕೊತೀನಿ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಓಕೆ ನೋಡಿ ಫ್ರೆಂಡ್ಸ್, ಚಪಾತಿ ಮಾಡೋಕ್ಕೆ ಮಾಡ್ತಾಯಿದ್ದೀನಿ. ಚಪಾತಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟ್ ಆಫ್ ಆಲ್ ಹಿಂಗೆ ಮಾಡ್ಕೊಂಬಿಟ್ಟು ನಾವು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊತೀವಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್, ನಾನು ಈ ಥರ ಮಾಡ್ತೀನಿ ನೋಡಿ. ನಮ್ಮ ಫ್ಯಾಮ್ಲಿಯಲ್ಲಿ ಜಾಸ್ತಿ ಹಿಂಗೆ ತ ಹಿಂಗೆ ಮಾಡೋದು ನೋಡಿ. ಈ ಥರ ಫ್ಲವರ್ ಥರ ಮಾಡ್ಕೊಂಡ್ಬಿಟ್ಟು ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಚಪಾತಿ ಲಟ್ಟಿಸ್ಕೊಂಡಿದ್ದೀನಿ, ಇನ್ನೊಂದಿಷ್ಟು ಹಿಟ್ಟಿದೆ, ಆಮೇಲೆ ಇದು ಮಾಡ್ತೀನಿ. ಇವಾಗ ಸದ್ಯ ನೋಡ್ರಿ ಮತ್ತೆ ಹತ್ತಲ್ಲ ಜಲ್ದಿ, ಲೈಟ್ರ್ ಬೇರೆ ತೊಗೊಂಡು ಬರಬೇಕು ಫ್ರೆಂಡ್ಸ್. ಮತ್ತು ಇಲ್ಲಿ ಪಲ್ಯ ರೆಡಿ ಆಗಿದೆ ನೋಡಿ, ಪಲ್ಯ ಅಂತೂ ರೆಡಿ ಆಗಿದೆ, ಫುಲ್ ಬಿಸಿ ಇದೆ. ಮತ್ತು ನೋಡಿ ಕೋಳಿ ಕೂಗೋ ಸೌಂಡ್ ಬರ್ತಾಯಿದೆ ಬೆಳಿಗ್ಗೆ ಬೆಳಿಗ್ಗೆ. ನೋಡಿ ಇದು ತವಾ ಬಿಸಿ ಆಗ್ತಾಯಿದೆ ಇವಾಗ. ಫಟಾಫಟ ಇವಾಗ ಚಪಾತಿ ಫ್ರೈ ಮಾಡ್ಕೊಳ್ಳೋಮ, ಇಲ್ಲಾಂದರೆ ಇವ್ರ ಕೆಲಸಕ್ಕೆ ಲೇಟ್ ಆಗಿಬಿಡುತ್ತೆ. ಕೆಲವೊಮ್ಮೆ ಜಲ್ದಿ ಹೋಗ್ತಾರೆ, ಕೆಲವೊಮ್ಮೆ ಲೇಟಾಗಿ ಹೋಗ್ತಾರೆ. ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸು, ಇವಾಗ ಚಪಾತಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸು, ಚಪಾತಿ ರೆಡಿ ಮಾಡ್ಕೊಳ್ಳೋ ಅಷ್ಟಿಗೆ ಇಲ್ಲಿ ಪಲ್ಯನೂ ರೆಡಿ ಆಯಿತು. ವಿಡಿಯೋ ಅಂತೂ ತುಂಬಾ ಸ್ಟಕ್ ಆಗ್ತಾಯಿತ್ತು ಫ್ರೆಂಡ್ಸ್, ಆದ್ರೂ ನಾನು ಅಲ್ಪ ಸ್ವಲ್ಪ ತೆಗ್ದಿದ್ದೀನಿ ನೋಡಿ. ನಾಷ್ಟ ಅಂತೂ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ನಾಷ್ಟ ಕೊಡೋಕ್ಕಿಂತ ಮುಂಚೆ ಫಸ್ಟ್ ಆಫ್ ಆಲ್ ನಿಮಗೆ ಏನು ತೋರಿಸ್ತಾ ಇದ್ದೀನಂತ ಬನ್ನಿ. ಇನ್ನು ಗುಡ್ ಮಾರ್ನಿಂಗ್.
Hi, very good morning.
ಏನು ಮಾಡ್ತಾ ಇದ್ದೀರಾ ಚಿನ್ನು?
ನೋಡ್ತೀರ
ನೋಡಿ ಫ್ರೆಂಡ್ಸ್, ಏನು ತೊಗೊಂಡು ಬಂದಿದ್ದಾರೆ. ಏ ಇದು ಕಲ್ಲಿಂಗಡು ರಾತ್ರಿ ತೊಗೊಂಡು ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಅಂದರೆ ಇವರು ತೊಗೊಂಡು ಬಂದಿರೋದಲ್ಲ ಚಿನ್ನು, ಯಾರು ಕೊಟ್ಟಿರೋದು ಇದು ಎಲ್ಲ ಕಳಿಸಿರೋದು ನಮಗೆ?
ಮಾವ.
ಮಾವ ಮಾವ ನೀವಲ್ದೆ ನಮ್ಮ ಭಾವ, ನಮ್ಮ ಅಕ್ಕನ ಗಂಡ ಫ್ರೆಂಡ್ಸ್, ನಮ್ಮ ಭಾವ, ನಮ್ಮ ಸ್ವಂತ ಅಕ್ಕನ ಗಂಡ. ಅವರು ನಮ್ಮ ಭಾವ ಅನ್ನಕ್ಕೆ ಹೋಗಿ ಮಾವ ಅಂತ ಅಂದ್ಬಿಟ್ರು ಅಷ್ಟೇ. ನೋಡಿ ಏನು ಕೊಟ್ಟು ಕಳಿಸಿದ್ದಾರೆ. ಇವ್ರ ಗ್ಯಾರೇಜಲ್ಲಿ ಬಂದಿದ್ರಂತೆ ಫ್ರೆಂಡ್ಸ್, ಏನೋ ಕೆಲಸದಿಂದ ಬಂದುಬಿಟ್ಟು ಅಲ್ಲಿ ಇವೆಲ್ಲ ಕೊಟ್ಟು ಹೋಗಿದ್ದಾರೆ. ನೋಡಿ ಫ್ರೆಂಡ್ಸ್, ಏನೆಲ್ಲ ಕೊಟ್ಟು ಕಳಿಸಿದ್ದಾರೆ. ಕಲ್ಲಿಂಗಡು ಅವ್ರದ್ದು ಮ್ಯಾಂಗೋ ಫ್ರೂಟ್ಸಿಂದು ಎಲ್ಲ ವ್ಯಾಪಾರ ಫ್ರೆಂಡ್ಸ್. ಅದಕ್ಕೋಸ್ಕರ ಯಾವಾಗ ಯಾವಾಗ ವರ್ಷಕ್ಕೊಮ್ಮೆ ಈ ಥರ ಯಾವತ್ತು ಚಿನ್ನ ಸೀಸನ್ ಬಂದಾಗೆಲ್ಲ ಈ ಥರ ಕಳಿಸ್ತಿರ್ತಾರೆ. ನೋಡಿ ಮ್ಯಾಂಗೋ ಆವಾಗಲೇ ರಾತ್ರಿಯಿಂದ ಹುಡುಗರದ್ದು, ನಮ್ಮ ಫೈಜಾನನ್ನು ಬೆಳಗ್ಗೆ ಎದ್ದು ತಿಂದಿದ್ದಾನೆ ನೋಡಿ. ಯಾವ ಹಾಂ ಎಲ್ಲ ಇದು ಹಣ್ಣಾಗ್ಬಿಟ್ಟಿದೆ ಫ್ರೆಂಡ್ಸ್.
ಎಲ್ಲ ರೆಡಿ ಆಗಿತ್ತು.
ಮತ್ತು
ಇದೊಂದು ಬೇರೆ.
ಕ್ವಾಲಿಟಿ ಇದು.
ಹ್ಞೂ ಇನ್ನೂ ಇದಾವೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಹಣ್ಣಾಗಿದ್ದಷ್ಟೇ ಇದು ಬಾಕ್ಸಲ್ಲಿ ಕೊಟ್ಟಿದ್ದಾರೆ.
ಇದು ಬೇರೆ ಕ್ವಾಲಿಟಿ ಇದು.
ಮತ್ತು ಇಲ್ಲಿ ಕಾಯಿ ಇದಾವು. ಹೆಂಗೆ ಹೆಂಗೆ ಹಣ್ಣಾಗುತ್ತೆ ಅವಾಗ ತಿನ್ಬೋದು ಅಂತ ಹೇಳ್ಬಿಟ್ಟು, ಇಲ್ಲ ಅಂದರೆ ಮತ್ತೆ ಜಲ್ದಿ ಕೆಟ್ಟೋಗ್ಬಿಡ್ತೈತಲ್ವ, ಅದಕ್ಕೋಸ್ಕರ.
ಇದು ಇದು ಬೇನಿಶಾ.
ಇದು ಬೇನಿಶಾ ಹಣ್ಣಂತೆ ನೋಡಿ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಭಾವ ಕಟ್ ಕೊಟ್ಟು ಕಳಿಸಿರುವ ಉಡುಗೊರೆ ಏನಂತಾರೆ ಹಣ್ಣು.
ನವಾದಲ್ಲಿ ನವಾದ. ಇದ್ರನಾಗೆ ಇದು ದೊಡ್ಡ ಸೈಜ್ ಬರ್ತವೆ, ಇದು ಮೀಡಿಯಂ ಸೈಜು.
ಹಾಂ, ಇದು ಮೀಡಿಯಮ್ ಸೈಜ್. ಹ್ಞೂ
ಇದರ ಡಬಲ್ ಬರ್ತವೆ. ಈ ಟೈಮ್ ಸ್ವಲ್ಪ ಕಡಿಮೆ ಐತೆ ಸೈಜು.
ಮ್ಯಾಂಗೋ ಸೀಸನ್ ಬಂದರೆ ಸಾಕು ಫ್ರೆಂಡ್ಸು, ಹಿಂಗೆಲ್ಲ ಕಳಿಸ್ತಾರೆ ನೋಡಿ ನಮ್ಮ ಭಾವ ಈ ಥರ ಹಣ್ಣು. ಹೋದ ವರ್ಷನೇ ಕಳಿಸಿದ್ರು, ಆ ವರ್ಷನೂ ಕಳಿಸಿದ್ರು. ಈ ಸಾರಿನೂ ಏನೋ ಗ್ಯಾರೇಜಿನಲ್ಲಿ ಸ್ವಲ್ಪ ಕೆಲಸ ಇತ್ತಂತೆ, ಅದರಿಂದ ಬಂದುಬಿಟ್ಟು ಕೊಟ್ಟು ಹೋಗಿದ್ದಾರಂತೆ. ರಾತ್ರಿ ಬರುವಾಗೆ ತೊಗೊಂಡು ಬಂದಿದ್ದಾರೆ ನೋಡಿ ಫ್ರೆಂಡ್ಸ್ ಇವರು. ಓಕೆ, ಇವಾಗ ನಾಷ್ಟ ರೆಡಿ ಮಾಡಿದ್ದೀನಲ್ವ, ನಾಷ್ಟದಲ್ಲಿ ಇವಾಗ ಮ್ಯಾಂಗೋ ತಿಂತಾರಂತೆ ನೋಡಿಪ್ಪ ಇವರು. ಜೊತೆಗೆ ಇವಾಗ ಯಾವ್ಯಾವುದು ಹಣ್ಣಾಗಿದೆ ಇವೆಲ್ಲ ಆರಿಸ್ಬಿಟ್ಟು ಮೇಲೆ ಇಡ್ತಾ ಇದ್ದಾರೆ. ಯಾಕಂದರೆ ಮತ್ತೆ ಅವು ಪೂರ್ತಿ ಮೆತ್ತಗಾಗ್ಬಿಡ್ತಾವೆ, ಅದಕ್ಕೋಸ್ಕರ. ಇಲ್ಲಿ ನೋಡಿ ನಮ್ಮ ಅಫ್ನಾನ್,
हाय।
ಹಾಯ್ ನೋಡಿ, ನೆನ್ನೆ ರಾತ್ರಿ ತೊಗೊಂಡು ಬಂದಾಗೆ ಒಂದೆರಡು ನಾನು ರಿಮ್ಶಾ ತಿಂದ್ಬಿಟ್ಟಿದ್ದೀವಿ. ಅದು ಮ್ಯಾಂಗೋ ಸ್ಮೆಲ್ಲಿಗೆ ಎಷ್ಟು ತಿನ್ಬೇಕನ್ಸಿತ್ತು ಫ್ರೆಂಡ್ಸ್, ಎಷ್ಟು ಸ್ವೀಟಾಗಿತ್ತು. ಓಕೆ, ಇದು ಕಾಯಿ ಇರೋದೆಲ್ಲ ಇವಾಗ ಸ್ವಲ್ಪ ಪ್ಯಾಕ್ ಮಾಡಿ ಇಟ್ಬಿಡ್ತೀವಿ. ಹಣ್ಣಾಗಿರೋದಷ್ಟೇ ಸ್ವಲ್ಪ ಮೇಲೆ ಮೇಲೆ ಇಟ್ಟಿದ್ದೀವಿ. ಫಸ್ಟ್ ಆಫ್ ಆಲ್ ಅದು ಬಾಕ್ಸಲ್ಲಿ ಇದೆಲ್ಲ ಫ್ರೆಂಡ್ಸ್, ಅವು ಹಣ್ಣುಗಳು ಅವು ಯೂಸ್ ಮಾಡ್ತೀವಿ. ಅದು ತಿಂದಿದ ನಂತರ ಅದು
अब इसमें कलर तो पता
ಜಾಸ್ತಿ ಎಲ್ಲೋ ಇರೋದು ತೆಗಿತಾ ಇದ್ದಾರೆ ನೋಡಿರಿ. ಇವಾಗ ಸದ್ಯಕ್ಕೆ ಕಟ್ ಮಾಡ್ತಾರಂತೆ ಅದು.
अब मैंने कभी ऑरेंज येलो।
ಹ್ಞೂ मस्त टेस्ट रहता है, एकदम मीठा मीठा। हाँ फैजान, ए धोने से पहले समझ कर बाबा, वो है ना वो जो केयर बोलते हैं वो कुछ लगेगा ना, फोड़ी हो जाता है।
हाँ, ये है तो पानी पानी।
हाँ, वो सब टच नहीं होना फैजान, धो कुछ सभी छीना सो, ठीक है, हाथ मत लगाओ तुम लोग।
बाहर ये पापा मस्त।
ಇನ್ನೊಂದಿಷ್ಟು ಚಪಾತಿ ರೆಡಿ ಮಾಡಿಕೊಂಡೆ. ಇವಾಗ ಅವರು ನಾಷ್ಟ ಮಾಡ್ತಾ ಇದ್ದಾರೆ. ಬನ್ನಿ, ನಾಷ್ಟದಲ್ಲಿ ಮ್ಯಾಂಗೋ ಎಲ್ಲ ಕಟ್ ಮಾಡಿದ್ದಾರೆ ಇವಾಗ. ನೋಡಿ ಫ್ರೆಂಡ್ಸ್, ಇವತ್ತಿನ ನಾಷ್ಟದಲ್ಲಿ ಎಲೆಕೋಸು ಸಬ್ಜಿ ಮತ್ತು ಚಪಾತಿ ಮಾಡಿದ್ದೀನಿ. ಇಲ್ಲಿ ಮ್ಯಾಂಗೋ ಇದೆ, ಕಟ್ ಮಾಡಿದ್ದಾರೆ ನೋಡಿ ಮ್ಯಾಂಗೋ. ಮತ್ತು ಇಲ್ಲಿ ರಾತ್ರಿ ಬೇಳೆ ಇತ್ತು ಫ್ರೆಂಡ್ಸ್, ಅದು ಬಿಸಿ ಮಾಡಿದ್ದೀನಿ ನೋಡಿ. ಚಳಿದಾಲ್ ಚಳಿದಾಲ್ ಇಷ್ಟೇ ನೋಡಿಪ್ಪ ನಮ್ಮ ಬಡವರ ನಾಷ್ಟ. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ನಮ್ಮ ರಿಮ್ಶಾ ಇಲ್ಲಿ ನೋಡಿ, ಏನು ಮಾಡ್ತಾ ಇದೆಯಾ ರಿಮ್ಶಾ? ಮೆಹಂದಿ ಹಚ್ಕೊತ ಇದ್ದಾಳೆ ನೋಡಿ ಫ್ರೆಂಡ್ಸ್. ತಲೆಗೆ ಅದು ಮೆಹಂದಿ ಉಳಿದಿತ್ತು ಫ್ರೆಂಡ್ಸ್, ಅದು ಹಚ್ಕೊತಾ ಇದ್ದಾಳೆ ನೋಡ್ರಿಪ್ಪ. ನಮ್ಮ ಪಕ್ಕದ ಮನೆಯವರು ಅವರು ಮೆಹಂದಿ ತಲೆಗೆ ಹಚ್ಕೊತಿರ್ತಾರೆ ಅಕ್ಕ. ಇವಾಗ ನಮ್ಮ ರಿಮ್ಶಾನ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ನೋಡಿ. ತಲೆಗೆ ಹಚ್ಚಿದ್ದೇನಿಲ್ಲಪ್ಪ, ಕೈ ಅಂತ ಕೆಂಪಗಾಗ್ಬಿಟ್ಟಿದ್ದಾವೆ ನಮ್ಮ ರಿಮ್ಶಂದು ನೋಡಿ. ಅದು ಕೋನ್ ಮೆಹಂದಿ ಇರ್ತಿತ್ತಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ ಉಳಿದಿತ್ತು, ಅದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಚ್ಕೊತಾ ಇದ್ದಾಳೆ ನೋಡಿರಿ. ಯಾರು ಏನು ಮಾಡ್ತಾರೆ ಅದು ಮಾಡ್ತಾಳೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ನಾಷ್ಟ ಮಾಡ್ಕೊತೀನಿ. ಮತ್ತು ಇನ್ನೊಂದು ಮಾತು ಫ್ರೆಂಡ್ಸ್, ಊಟದಲ್ಲಿ ಮ್ಯಾಂಗೋ ತಿನ್ನೋದು ಯಾರಿಗೆ ಇಷ್ಟ, ಯಾರಿಗೆಲ್ಲ ಇಷ್ಟ ಇದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಹಾಕಿ, ಯಾರೆಲ್ಲ ಈ ಥರ ಊಟ ಮಾಡುವಾಗೆ ಮ್ಯಾಂಗೋ ತಿಂತೀರಾ ಅಂತ ಹೇಳ್ಬಿಟ್ಟು. ಓಕೆ, ಮತ್ತು ಅದು ಮ್ಯಾಂಗೋ ಹೆಸರು ಏನು ಅಂತಾರೆ ನಿಮ್ಮೂರಲ್ಲಿ ಅಂತಲೂ ಹಾಕಿ ಕಮೆಂಟಲ್ಲಿ. ಓಕೆ ಓಕೆ ನಮ್ಮ ಭೈಜಾನ್ ನಮಗೋಸ್ಕರ ಇಷ್ಟೊಂದು ಮಾವಿನ ಹಣ್ಣು ಕಳಿಸಿದ್ದಕ್ಕೆ thank you Bhaijaan, thank you so much. Okay friends, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತೆ.